ನಮಸ್ಕಾರ. ಇಂದಿನ ನಮ್ಮ ವಿಶೇಷ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಇಂದು ನಮ್ಮ ಕೈಯಲ್ಲಿ ಒಂದು ಆ, ಬಹಳ ವಿಶೇಷವಾದ ಗ್ರಂಥದ ಕೆಲವು ಭಾಗಗಳಿವೆ. ವಿಜಯೇಂದ್ರ ರಾಮನಾಥ ಭಟ್ರು ಬರೆದಿರುವ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ. ಈಗ ನೋಡಿ, ನಾವೆಲ್ಲ ಸಾಮಾನ್ಯವಾಗಿ ಗಾಯತ್ರಿ ಮಂತ್ರ ಹೇಳ್ತೇವಲ್ವಾ ದಿನನಿತ್ಯ. ಹಾಗೇನೆ ವಿಷ್ಣು ಸಹಸ್ರನಾಮದ ಬಗ್ಗೆನೂ ಕೇಳಿರ್ತೇವೆ, ಅದರ ಮಹತ್ವನೂ ಗೊತ್ತು. ಆದರೆ ಈ ಗ್ರಂಥ ಏನ್ ಹೇಳುತ್ತೆ ಅಂದ್ರೆ, ಈ ಎರಡೂ ಸ್ತೋತ್ರಗಳ ಮಧ್ಯೆ ಆ, ಸೂರ್ಯಮಂಡಲದ ಹಿನ್ನೆಲೆಯಲ್ಲಿ ಒಂದು ಬಹಳ ಆಳವಾದ, ಸ್ವಲ್ಪ ನಿಗೂಢವಾದ ಸಂಬಂಧ ಇದೆ ಅಂತೆ. ಇದು ಕೇಳಲಿಕ್ಕೆ ಆಶ್ಚರ್ಯ ಅಲ್ವಾ? ಸೊ ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಇವತ್ತು. ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ, ಈ ಗ್ರಂಥದ ಸಹಾಯದಿಂದ ಗಾಯತ್ರಿ ಮಂತ್ರ ಮತ್ತೆ ವಿಷ್ಣು ಸಹಸ್ರನಾಮ ಇವೆರಡೂ ಸೂರ್ಯಮಂಡಲದಲ್ಲಿರೋ ಆ ದೈವತ್ವದ ಕಲ್ಪನೆ ಮೂಲಕ ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಗಿವೆ ಅಂತ ಅರ್ಥ ಮಾಡ್ಕೊಳ್ಳೋದು. ಇದನ್ನು ವಿವರಿಸೋಕೆ ಗ್ರಂಥದಲ್ಲಿ ಬೃಹತಿ ಸಹಸ್ರ ಅಂತ ಒಂದು ಸ್ಪೆಸಿಫಿಕ್ ಆದ ಕಾನ್ಸೆಪ್ಟ್ ಬಳಸಿದ್ದಾರೆ. ಕೇಳಲಿಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬಹುದು ಮೊದಲು, ಆದರೆ ಅದರ ಹಿಂದಿನ ಐಡಿಯಾ ಮಾತ್ರ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಈಗ ನಮಗೆ ಸಾಮಾನ್ಯವಾಗಿ ಗೊತ್ತಿರೋ ಹಾಗೆ ಗಾಯತ್ರಿ ಮಂತ್ರ ಅಂದ್ರೆ ಸೂರ್ಯಮಂಡಲದಲ್ಲಿರುವ ಸೂರ್ಯನಾರಾಯಣನ ಸ್ತುತಿ, ಸರಿ? ಆದರೆ ಇದು ವಿಷ್ಣು ಸಹಸ್ರನಾಮದ ಆ ಸಾವಿರಾರು ಹೆಸರುಗಳಿಗೆ ಹೇಗೆ, ಯಾವ ರೀತಿ ಲಿಂಕ್ ಆಗುತ್ತೆ? ಇಲ್ಲಿಂದ ನಮ್ಮ ಡಿಸ್ಕಷನ್ ಶುರು.
ಹೌದು, ಇಲ್ಲಿ ನೀವ್ ಹೇಳಿದ ಆ ಬೃಹತಿ ಸಹಸ್ರ ಇದೆಯಲ್ಲ, ಅದೇ ಬಹಳ ಮುಖ್ಯವಾದ ಪಾಯಿಂಟ್. ಈ ಗ್ರಂಥದ ಪ್ರಕಾರ ಬೃಹತಿ ಸಹಸ್ರ ಅಂದ್ರೆ ಸುಮ್ನೆ ಒಂದು ಸ್ತೋತ್ರ ಅಲ್ಲ ಅದು. ಅದು ಒಂದು, ಹೇಗ್ ಹೇಳೋದು, ಬಹಳ ದೊಡ್ಡ ವಿಸ್ತಾರವಾದ ಸ್ತೋತ್ರಗಳ ಕಲೆಕ್ಷನ್. ಅದರಲ್ಲಿ ಭಗವಂತನ ಮೂವತ್ತಾರು ಸಾವಿರ ಪುರುಷ ರೂಪಗಳು ಮತ್ತೆ ಆ ಮೂವತ್ತಾರು ಸಾವಿರ ಸ್ತ್ರೀ ರೂಪಗಳು, ಅಂದ್ರೆ ಒಟ್ಟು ಎಪ್ಪತ್ತೆರಡು ಸಾವಿರ ಅಷ್ಟು ದೈವಿಕ ರೂಪಗಳ ವರ್ಣನೆ ಇದೆಯಂತೆ. ಈ ನಂಬರ್ಸ್ ಇದೆಯಲ್ಲ, ಮೂವತ್ತಾರು ಸಾವಿರ, ಅದು ಪರಾತ್ಪರ ಬ್ರಹ್ಮನ ನೂರು ದೈವಿಕ ವರ್ಷಗಳ ಆಯಸ್ಸಲ್ಲಿ ಬರುವ ಹಗಲುಗಳು ಮತ್ತೆ ರಾತ್ರಿಗಳ ಸಂಚಿಗೆ.
ಓ.
ಹೌದು, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಗ್ರಂಥ ಹೇಳುತ್ತೆ.
ಎಪ್ಪತ್ತೆರಡು ಸಾವಿರ ರೂಪಗಳು, ಇದು ಅಬ್ಬಾ, ಇಮ್ಯಾಜಿನ್ ಮಾಡೋಕ್ಕೂ ಕಷ್ಟ. ಅಂದ್ರೆ ಇದೊಂದ್ ರೀತಿ ದೈವಿಕ ರೂಪಗಳ ಎನ್ಸೈಕ್ಲೋಪೀಡಿಯಾ ಇದ್ದಾಗಾಯ್ತು. ಆದ್ರೆ ಇದಕ್ಕೂ ವಿಷ್ಣು ಸಹಸ್ರನಾಮಕ್ಕೂ ಏನ್ ಸಂಬಂಧ?
ಗ್ರಂಥ ಏನ್ ಹೇಳುತ್ತೆ ಅಂದ್ರೆ, ನಾವು ಪಠಿಸೋ ವಿಷ್ಣು ಸಹಸ್ರನಾಮ ಇದೆಯಲ್ಲ, ಅದು ಈ ದೊಡ್ಡ ಬೃಹತಿ ಸಹಸ್ರದ ಒಂದು ಮೂಲ ರೂಪ ಅಥವಾ ಸಾರಾಂಶ ಅಂತ, ಒಂದು ಎಸೆನ್ಸ್ ಇದ್ದ ಹಾಗೆ. ಅಂದ್ರೆ ಸಹಸ್ರನಾಮದ ಒಂದೊಂದೇ ಹೆಸರಲ್ಲೂ ಆ ಬೃಹತಿ ಸಹಸ್ರದಲ್ಲಿ ಹೇಳಿರುವ ಅನೇಕ ದೈವಿಕ ರೂಪಗಳು ಆ, ಅಡಕವಾಗಿವೆ ಅಂತ ಅರ್ಥ.
ಓ, ಇದು ನಿಜಕ್ಕೂ ಕುತೂಹಲಕಾರಿ. ಅಂದ್ರೆ ನಾವು ಕೃಷ್ಣ ಅಂತ ಒಂದು ನಾಮ ಹೇಳಿದ್ರೆ ಅದು ಆಕ್ಚುಲಿ ಬೃಹತಿ ಸಹಸ್ರದ ಹಲವಾರು ರೂಪಗಳನ್ನ ರೆಪ್ರೆಸೆಂಟ್ ಮಾಡ್ಬೋದು ಅಂತಾಯ್ತು. ಸರಿ ಸರಿ, ಹಾಗಾದ್ರೆ ಗಾಯತ್ರಿ ಮಂತ್ರ ಎಲ್ಲಿ ಬರುತ್ತೆ ಈ ಪಿಕ್ಚರಲ್ಲಿ?
ಇಲ್ಲಿ ಇನ್ನೊಂದು ಸಣ್ಣ ಡೀಟೇಲ್ ಇದೆ. ಗ್ರಂಥದ ಪ್ರಕಾರ ಬೃಹತಿ ಸಹಸ್ರದಲ್ಲಿರೋ ಒಂದೊಂದು ರಿಕ್ ಮಂತ್ರ ಇದೆಯಲ್ಲ, ಅದು ತನ್ನಲ್ಲಿರೋ ಮೂವತ್ತಾರು ಸ್ವರಗಳು, ಅಂದ್ರೆ ಪುರುಷ ರೂಪಗಳ ಸಿಂಬಲ್, ಮತ್ತು ಮೂವತ್ತಾರು ವ್ಯಂಜನಗಳು, ಸ್ತ್ರೀ ರೂಪಗಳ ಸಿಂಬಲ್.
ಹ್ಮ್.
ಇವನ್ನು ಬಳಸಿ ಸೂರ್ಯಮಂಡಲದಲ್ಲಿರೋ ಭಗವಂತನ ಎಪ್ಪತ್ತೆರಡು ಬೇರೆ ಬೇರೆ ರೂಪಗಳನ್ನ ಸ್ತುತಿಸುತ್ತಂತೆ.
ಓ, ಎಪ್ಪತ್ತೆರಡು ರೂಪಗಳು!
ಹೌದು. ಈಗ ವಿಷ್ಣು ಸಹಸ್ರನಾಮ ಈ ಬೃಹತಿ ಸಹಸ್ರದ ಸಾರಾಂಶ ಆಗಿರೋದ್ರಿಂದ ಮತ್ತು ಅದರ ನಾಮಗಳು ಈ ರಿಕ್ ಮಂತ್ರಗಳಿಗೆ ಬೇಸಾಗಿರೋದ್ರಿಂದ, ವಿಷ್ಣು ಸಹಸ್ರನಾಮ ಕೂಡ ಇಂಡೈರೆಕ್ಟ್ ಆಗಿ ಸೂರ್ಯಮಂಡಲದಲ್ಲಿರೋ ಆ ಎಪ್ಪತ್ತೆರಡು ದೈವಿಕ ರೂಪಗಳ ಸಮೂಹಕ್ಕೆ ಕನೆಕ್ಟ್ ಆಗಿದೆ ಅಂತ ಗ್ರಂಥದ ತರ್ಕ.
ಓ, ಈಗ ಸ್ವಲ್ಪ ಕ್ಲಿಯರ್ ಆಗ್ತಿದೆ ವಿಷಯ ಇನ್ನಷ್ಟು. ಇಂಟ್ರೆಸ್ಟಿಂಗ್ ಆಗೋದು ಇಲ್ಲಿ ಅನ್ಸುತ್ತೆ. ಗಾಯತ್ರಿ ಮಂತ್ರ ಡೈರೆಕ್ಟ್ ಆಗಿ ಸೂರ್ಯಮಂಡಲದ ಸೂರ್ಯನಾರಾಯಣನ ಸ್ತುತಿ ಮಾಡುತ್ತೆ. ವಿಷ್ಣು ಸಹಸ್ರನಾಮ ಈ ಬೃಹತಿ ಸಹಸ್ರದ ಮೂಲಕ ಅದೇ ಸೂರ್ಯಮಂಡಲದ ದೈವಿಕ ರೂಪಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಹಾಗಾದ್ರೆ ಗಾಯತ್ರಿ ಹೇಳೋದು ಅಂದ್ರೆ ಒಂದು ರೀತಿ ಪರೋಕ್ಷವಾಗಿ ವಿಷ್ಣು ಸಹಸ್ರನಾಮದ ರೂಪಗಳನ್ನೇ ಸ್ತುತಿಸಿದಾಗೆ ಆಗುತ್ತಾ?
ನಿಖರವಾಗಿ ಅದೇ ಗ್ರಂಥದ ಪ್ರತಿಪಾದನೆ. ಇದನ್ನು ಒಂದು ದೊಡ್ಡ ಪಿಕ್ಚರಲ್ಲಿ ನೋಡಿದ್ರೆ, ಗಾಯತ್ರಿ ಮಂತ್ರಕ್ಕೂ ವಿಷ್ಣು ಸಹಸ್ರನಾಮಕ್ಕೂ ಇರೋ ಕಾಮನ್ ಬ್ರಿಡ್ಜ್ ಯಾವುದು ಅಂದ್ರೆ ಅದು ಸೂರ್ಯಮಂಡಲ ಮತ್ತೆ ಅಲ್ಲಿರೋ ದೈವಿಕ ಶಕ್ತಿ.
ಹ್ಮ್
ಗಾಯತ್ರಿ ಡೈರೆಕ್ಟಾಗಿ ಸೂರ್ಯನಾರಾಯಣನನ್ನ ಸ್ತುತಿಸಿದ್ರೆ, ವಿಷ್ಣು ಸಹಸ್ರನಾಮ ಆ ಬೃಹತಿ ಸಹಸ್ರದ ಫ್ರೇಮ್ವರ್ಕ್ ಮೂಲಕ ಅದೇ ದೈವತ್ವವನ್ನ ಸೂಚಿಸುತ್ತೆ. ಸೊ ಎರಡು ಒಂದೇ ಸೆಂಟರ್ ಪಾಯಿಂಟ್ಗೆ ಹೌದು, ಸೂರ್ಯಮಂಡಲ ಅಂತರ್ಗತ ನಾರಾಯಣನಿಗೆ ನಮ್ಮನ್ನ ತಗೊಂಡು ಹೋಗುತ್ತೆ.
ಕನೆಕ್ಟ್ ಆಗುತ್ತೆ. ಹಾಗಾದ್ರೆ ಈ ಗ್ರಂಥದ ಪ್ರಕಾರ ಗಾಯತ್ರಿ ಮಂತ್ರವನ್ನ ಬರೀ ಸೂರ್ಯನ ಪ್ರಾರ್ಥನೆ ಅಂತ ನೋಡೋದ್ಕಿಂತ ಅದನ್ನ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿರೋ ಭಗವಂತನ ಗುಣಗಳನ್ನ, ರೂಪಗಳನ್ನ ಚಿಂತನೆ ಮಾಡೋ ಒಂದು ಟೂಲ್ ಆಗಿ ಕೂಡ ನೋಡ್ಬೋದಂತಾಯ್ತು. ಅನುಸಂಧಾನ ಅಂತ ಹೇಳಿದ್ರಲ್ಲ, ಅಂದ್ರೆ ಆಳವಾದ ಚಿಂತನೆ ಅಥವಾ ಧ್ಯಾನ, ಅದಕ್ಕೆ ಗಾಯತ್ರಿ ಒಂದು ದಾರಿಯಾಗ್ಬೋದು ಅಂತ ಹೇಳ್ತಿದ್ದೀರಾ?
ಹೌದು, ಅನುಸಂಧಾನ ಅನ್ನೋ ಪದವನ್ನ ಗ್ರಂಥ ಇದೇ ಅರ್ಥದಲ್ಲಿ ಬಳಸುತ್ತೆ. ಗಾಯತ್ರಿ ಮಂತ್ರದ ಪಠಣ ಬರೀ ಮೆಕ್ಯಾನಿಕಲ್ ಆಗದೆ ಅದು ವಿಷ್ಣು ಸಹಸ್ರನಾಮದ ರೂಪಗಳ ಬಗ್ಗೆ ಡೀಪಾಗಿ ಥಿಂಕ್ ಮಾಡೋ ಒಂದು ಪ್ರೊಸೆಸ್ ಆಗ್ಬೋದು ಅನ್ನೋದೇ ಇಲ್ಲಿರೋ ಮುಖ್ಯ ಒಳನೋಟ.
ಹ್ಮ್ ಈ ಕನೆಕ್ಷನ್ ಅನ್ನ ಬರೀ ಥಿಯೋರೆಟಿಕಲ್ ಆಗಿ ಹೇಳಿ ನಿಲ್ಸಿಲ್ಲ ಅನ್ಸುತ್ತೆ. ಗ್ರಂಥದಲ್ಲಿ ಗಾಯತ್ರಿ ಮಂತ್ರದ ಒಂದೊಂದು ಪದಕ್ಕೂ ಸಹಸ್ರನಾಮದ ಸ್ಪೆಸಿಫಿಕ್ ಹೆಸರುಗಳನ್ನ ಜೋಡಿಸಿ ತೋರಿಸಿದ್ದಾರೆ ಅಂತ ಕಾಣುತ್ತೆ. ಉದಾಹರಣೆಗೆ ಗಾಯತ್ರಿಯ ಮೊದಲ ಪದ ತತ್, ಅಂದ್ರೆ ಅದು. ಇದು ಭಗವಂತನ ಸರ್ವವ್ಯಾಪಕತ್ವವನ್ನ, ಅಂದ್ರೆ ಕಾಲ, ದೇಶ, ಗುಣ ಎಲ್ಲಾದ್ರಲ್ಲೂ ಇರೋ ಆತನ ಸ್ವರೂಪವನ್ನ ಹೇಳುತ್ತೆ. ಇದನ್ನ ಸಹಸ್ರನಾಮದ ಯಾವ ಹೆಸರುಗಳಿಗೆ ಕಂಪೇರ್ ಮಾಡ್ಬೋದು?
ಹೌದು, ಗ್ರಂಥ ಇದನ್ನ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಮಾಡತ್ತೆ. ತತ್ಪದದ ಆ ವ್ಯಾಪಕತ್ವದ ಗುಣ ಇದೆಯಲ್ಲ, ಅದಕ್ಕೆ ಸಹಸ್ರನಾಮದಲ್ಲಿ ಬರೋ ವ್ಯಾಪಹ ನಾಮಸಂಖ್ಯೆ ನಾನೂರ ಹದಿನೇಳು, ಸರ್ವಗಹ ನೂರ ಇಪ್ಪತ್ತೈದು, ಅನಂತಃ ಆರ್ನೂರ ಅರವತ್ತ ಮೂರು, ಆದ್ಯಃ ನಲವತ್ತೆರಡು ಈ ತರಹದ ಹೆಸರುಗಳನ್ನ ಎಕ್ಸಾಂಪಲ್ ಆಗಿ ಕೊಟ್ಟಿದ್ದಾರೆ. ಈ ಹೆಸರುಗಳು ಹೇಗೆ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಭಗವಂತನ ಆ ಎಲ್ಲೆಲ್ಲೂ ಇರೋ, ಎಲ್ಲವನ್ನೂ ಒಳಗೊಂಡಿರೋ ಸ್ವರೂಪವನ್ನ ಸೂಚಿಸ್ತವೆ ಅಂತ ವಿವರಿಸಿದ್ದಾರೆ. ಇದು ಬರೀ ಒಂದು ಪದದ ಸ್ಯಾಂಪಲ್ ಅಷ್ಟೇ.
ಓ, ಅಂದ್ರೆ ಗಾಯತ್ರಿಯ ಒಂದೊಂದು ಪದದಲ್ಲೂ ಇರೋ ಗುಣಗಳನ್ನ ಸಹಸ್ರನಾಮದ ಹೆಸರುಗಳ ಮೂಲಕ ಎಕ್ಸ್ಪ್ಯಾಂಡ್ ಮಾಡಿ ಅರ್ಥ ಮಾಡ್ಕೊಳ್ಳೋಕೆ ಒಂದು ಫ್ರೇಮ್ವರ್ಕ್ ಕೊಟ್ಟಾಗಾಯ್ತು. ಮುಂದಿನ ಪದ ಸವಿತುಹು. ಇದರ ಅರ್ಥ ಸೃಷ್ಟಿಕರ್ತ ಅಥವಾ ಪ್ರೇರಕ. ಇದನ್ನ ಹೇಗೆ ಜೋಡಿಸಿದ್ದಾರೆ?
ಸವಿತುಹು ಪದದ ಆ ಸೃಷ್ಟಿಕರ್ತೃತ್ವದ ಗುಣಕ್ಕೆ ಸಹಸ್ರನಾಮದ ಸೃಷ್ಟಾ ಎಂಟ್ನೂರ ಎಂಬತ್ತೊಂಬತ್ತು, ಬೀಜಮವ್ಯಯಂ ನಾನೂರ ಮೂವತ್ಮೂರು, ಅಂದ್ರೆ ನಾಶ ಇಲ್ಲದ ಬೀಜ, ಸೃಷ್ಟಿಯ ಮೂಲ.
ಬೀಜಮವ್ಯಯಂ.
ಜಗದಾದೀಜಃ.
ಹಂಡ್ರೆಡ್ ಅಂಡ್ ಫಾರ್ಟಿ ಏಟ್.
ಜಗತ್ತಿನ ಆದಿಯಲ್ಲಿ ಹುಟ್ಟಿದವನು. ಈ ರೀತಿ ಸೃಷ್ಟಿಯನ್ನ ಡೈರೆಕ್ಟಾಗಿ ಹೇಳೋ ಹೆಸರುಗಳನ್ನ ಲಿಂಕ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕ್ಷೋಭಣಃ ತ್ರೀ ಸೆವೆಂಟಿ ಏಟ್ ಅಂದ್ರೆ ಪ್ರಕೃತಿಯನ್ನ ಕ್ಷೋಭೆಗೊಳಿಸಿ ಸೃಷ್ಟಿಗೆ ಕಾರಣ ಆಗೋನು. ವಸುಹು ಸೆವೆನ್ ಹಂಡ್ರೆಡ್ ಎಲ್ಲೆಡೆ ವಾಸಿಸುವವನು ಅಥವಾ ಎಲ್ಲರಿಗೂ ಆಶ್ರಯ. ಈ ತರದ ಹೆಸರುಗಳು ಹೇಗೆ ಇಂಡೈರೆಕ್ಟ್ ಆಗಿ ಸೃಷ್ಟಿಕರ್ತೃತ್ವವನ್ನ ಸಪೋರ್ಟ್ ಮಾಡ್ತವೆ ಅಂತನೂ ವಿವರಿಸಿದ್ದಾರೆ. ಇದು ಬರೀ ಲಿಸ್ಟ್ ಮಾಡೋದಲ್ಲ, ಆ ಹೆಸರುಗಳ ಅರ್ಥದ ಆಳವನ್ನ ಗಾಯತ್ರಿಯ ಪದದ ಜೊತೆ ಕನೆಕ್ಟ್ ಮಾಡೋ ಪ್ರಯತ್ನ.
ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಗಾಯತ್ರಿಯ ನೆಕ್ಸ್ಟ್ ಪದ ವರೇಣ್ಯಂ, ಅಂದ್ರೆ ಆರಿಸಿಕೊಳ್ಳಲು ಯೋಗ್ಯನಾದವನು, ಸರ್ವಶ್ರೇಷ್ಠ. ಈ ಕ್ವಾಲಿಟಿಯನ್ನ ಸಹಸ್ರನಾಮದಲ್ಲಿ ಹೇಗೆ ರಿಫ್ಲೆಕ್ಟ್ ಮಾಡಿದ್ದಾರೆ?
ವರೇಣ್ಯಂ ಪದದ ಶ್ರೇಷ್ಠತೆಯ ಗುಣಕ್ಕೆ ಸಹಸ್ರನಾಮದ ಸರ್ವೇಶ್ವರಃ ಸೆವೆಂಟಿ ಎಲ್ಲರಿಗೂ ಒಡೆಯ, ಪುರುಷೋತ್ತಮಃ ಟ್ವೆಂಟಿ ಫೋರ್ ಪುರುಷರಲ್ಲಿ ಉತ್ತಮ, ಪರಮಾತ್ಮ ಲೆವೆನ್ ಪರಮವಾದ ಆತ್ಮ, ಈ ತರದ ಹೆಸರುಗಳನ್ನ ಡೈರೆಕ್ಟ್ ಎಕ್ಸಾಂಪಲ್ ಆಗಿ ಕೊಟ್ಟಿದ್ದಾರೆ. ಇವು ಭಗವಂತನ ಸುಪ್ರೀಂ ನೇಚರನ್ನ ಕ್ಲಿಯರ್ ಆಗಿ ಹೇಳ್ತವೆ.
ಹ್ಮ್
ಇದರ ಜೊತೆಗೆ ಭಗವಂತನ ಸ್ವಾತಂತ್ರ್ಯವನ್ನ ಹೇಳೋ ಸ್ವವಶಃ ನಾನ್ನೂರ ಎಪ್ಪತ್ತು ತನ್ನ ವಶದಲ್ಲಿರುವವನು, ಸ್ವಯಂಭೂಹ ಮುನ್ನೂರ ಎಪ್ಪತ್ತು ತಾನಾಗಿಯೇ ಆದವನು, ಈ ಹೆಸರುಗಳನ್ನು ಹೇಳಿದ್ದಾರೆ. ಯಾಕಂದ್ರೆ ಯಾರು ಕಂಪ್ಲೀಟ್ಲಿ ಇಂಡಿಪೆಂಡೆಂಟ್ ಆಗಿರ್ತಾರೋ ಅವರೇ ನಿಜವಾದ ಶ್ರೇಷ್ಠರು ಅನ್ನೋ ತತ್ವದ ಮೇಲೆ ಈ ಇಂಡೈರೆಕ್ಟ್ ಲಿಂಕ್ ಅನ್ನ ಕಲ್ಪಿಸಿದ್ದಾರೆ.
ಓಹೋ, ಇದು ಬರೀ ವರ್ಡ್ ಮ್ಯಾಚಿಂಗ್ ಅಲ್ಲ, ಇದರ ಹಿಂದೆ ಒಂದು ಫಿಲಾಸಫಿಕಲ್ ಜಸ್ಟಿಫಿಕೇಶನ್ ಕೂಡ ಇದೆ. ಗಾಯತ್ರಿಯ ಬಹಳ ಮುಖ್ಯವಾದ ಪದಗಳಲ್ಲಿ ಒಂದು ಭರ್ಗಃ.
ಇದರ ಬಗ್ಗೆ ಏನು ಹೇಳಿದ್ದಾರೆ? ಇದಕ್ಕೆ ತುಂಬಾ ಅರ್ಥಗಳಿವೆ ಅಂತ ಕೇಳಿದ್ದೀನಿ.
ಹೌದು, ಭರ್ಗಃ ಪದಕ್ಕೆ ಗ್ರಂಥ ಅನೇಕ ಅರ್ಥಗಳನ್ನ ಕನ್ಸಿಡರ್ ಮಾಡುತ್ತೆ. ಪ್ರಕಾಶ ಅಂದ್ರೆ ತೇಜಸ್ಸು, ಸುಖ, ಜ್ಞಾನ, ಭರಣ ಪೋಷಣೆ, ಗಮನ ಪ್ರವರ್ತನೆ ಅಂದ್ರೆ ಚಾಲನೆ ಅಥವಾ ಪ್ರೇರಣೆ ಕೊಡೋದು, ಮತ್ತೆ ಸಂಹಾರ ಶಕ್ತಿ. ಈ ಒಂದೊಂದಕ್ಕೂ ಮ್ಯಾಚ್ ಆಗೋ ಸಹಸ್ರನಾಮದ ಹೆಸರುಗಳನ್ನ ಲಿಸ್ಟ್ ಮಾಡಿದ್ದಾರೆ. ಉದಾಹರಣೆಗೆ ನೋಡಿ, ಪ್ರಕಾಶಕ್ಕೆ ಭಾನುಹು ನೂರ ಇಪ್ಪತ್ತೇಳು ಸೂರ್ಯ ಪ್ರಕಾಶಮಾನ.
ಭಾನುಹು.
ಹ್ಮ್ ಸುಖಕ್ಕೆ ಶಮಃ ಎಂಬತ್ತೊಂಬತ್ತು ಶಾಂತಿ ಸ್ವರೂಪ, ಆನಂದಃ ಐನೂರ ಮೂವತ್ತು ಆನಂದ ಸ್ವರೂಪ, ಜ್ಞಾನಕ್ಕೆ ಮೇಧಾವಿ ಹದಿನೈದು ಒಳ್ಳೆ ಜ್ಞಾನ ಇರೋನು, ಗುರುರುತ್ತಮಃ ಇನ್ನೂರ ಹದಿಮೂರು ಶ್ರೇಷ್ಠ ಗುರು.
ಓಕೆ.
ಭರಣ ಪೋಷಣೆಗೆ ಭೂತಭೃತ್ ಆರು ಜೀವಿಗಳನ್ನ ಪೋಷಿಸುವನು, ಧಾತ ನಲ್ವತ್ತೇಳು ಎಲ್ಲವನ್ನೂ ಧರಿಸುವನು ಸೃಷ್ಟಿಕರ್ತ. ಮತ್ತೆ ಶಕ್ತಿ ಸಂಹಾರಕ್ಕೆ ಸರ್ವಪ್ರಹರಣಾಯುಧ ಸಾವಿರ ಎಲ್ಲ ಆಯುಧಗಳನ್ನು ಧರಿಸಿದವನು, ಮಧುಸೂದನಃ ಎಪ್ಪತ್ತಾರು ಮಧು ಎಂಬ ರಾಕ್ಷಸನನ್ನ ಕೊಂದವನು. ಹೀಗೆ ಭರ್ಗಃ ಅನ್ನೋ ಒಂದೇ ಪದದ ಬೇರೆ ಬೇರೆ ಅರ್ಥಗಳನ್ನ ಸಹಸ್ರನಾಮದ ಬೇರೆ ಬೇರೆ ಹೆಸರುಗಳ ಮೂಲಕ ಎಕ್ಸ್ಪ್ಯಾಂಡ್ ಮಾಡಿ ತೋರಿಸಿದ್ದಾರೆ. ಇದು ಈ ಅನಾಲಿಸಿಸ್ನ ಮಲ್ಟಿಫೇಸಿಟೆಡ್ ನೇಚರನ್ನ ತೋರಿಸುತ್ತೆ.
ಅದ್ಭುತ ವಿವರಣೆ. ಗಾಯತ್ರಿಯ ಮುಂದಿನ ಭಾಗ ದೇವಸ್ಯ, ಅಂದ್ರೆ ದೇವನ ದೈವಿ ಗುಣಗಳು ಅಥವಾ ಲೀಲೆಗಳನ್ನ ಸೂಚಿಸೋ ಪದ. ಇದನ್ನ ಹೇಗೆ ವಿಸ್ತರಿಸಿದ್ದಾರೆ?
ದೇವಸ್ಯ ಪದ ಹೇಳೋ ಆ ಡಿವೈನ್ ಕ್ವಾಲಿಟೀಸ್ ಅಥವಾ ಲೀಲೆಗಳಿಗೆ ಸಂಬಂಧಪಟ್ಟ ಹಾಗೆ ಸಹಸ್ರನಾಮದ ಅನೇಕ ಹೆಸರುಗಳನ್ನ ಉದಾಹರಣಿಸಿದ್ದಾರೆ. ಕೆಲವು ಎಕ್ಸಾಂಪಲ್ಸ್ ಅಂದ್ರೆ ಕಾಂತಿ ತೇಜಸ್ಸು, ದ್ಯುತಿಧರಃ ಏಳ್ನೂರ ಐವತ್ತೇಳು ಕಾಂತಿಯನ್ನ ಧರಿಸಿದವನು.
ದ್ಯುತಿಧರಹ.
ಸ್ತುತ್ಯಾರ್ಹತೆ ಅಂದ್ರೆ ಸ್ತುತಿಗೆ ಅರ್ಹನಾಗಿರೋದು, ಸರ್ವಸ್ತುತ್ಯಃ ಆರ್ನೂರ ಎಂಬತ್ತೊಂಬತ್ತು ಎಲ್ಲರಿಂದ ಸ್ತುತಿಸಲ್ಪಡಲು ಯೋಗ್ಯನಾದವನು. ಕ್ರೀಡೆ ಲೀಲೆ ಪ್ರಸನ್ನಾತ್ಮ ಎರಡ್ನೂರ ಮೂವತ್ತೇಳು ಪ್ರಸನ್ನವಾದ ಆತ್ಮವುಳ್ಳವನು, ಲೀಲಾ ವಿನೋದನು.
ಹ್ಮ್ ಪ್ರಸನ್ನಾತ್ಮ.
ಜಯಶೀಲತ್ವ ಜಯಃ ನೂರ ಐವತ್ತೊಂದು ಜಯಸ್ವರೂಪನು. ವ್ಯವಹಾರ ಕಾರ್ಯನಿರ್ವಾಹಕತ್ವ ಏಕಕರ್ಮಕೃತ್ ನಾನೂರ ಅರವತ್ತೊಂಬತ್ತು ಮುಖ್ಯವಾದ ಸೃಷ್ಟಿಕಾರ್ಯವನ್ನ ಮಾಡುವವನು. ಇಚ್ಛೆ ಕಾಮನೆ ಕಾಮಃ ಎನ್ನೂರ ತೊಂಬತ್ತೇಳು ಬಯಸಲ್ಪಡುವವನು ಅಥವಾ ಕಾಮಸ್ವರೂಪನು. ಹೀಗೆ ದೇವಸ್ಯ ಅನ್ನೋ ಪದದಲ್ಲಿರೋ ದೈವತ್ವದ ಬೇರೆ ಬೇರೆ ಆಸ್ಪೆಕ್ಟ್ಸ್ ಅನ್ನ ಸಹಸ್ರನಾಮದ ಹೆಸರುಗಳ ಮೂಲಕ ತೋರಿಸಿದ್ದಾರೆ.
ಓಕೆ, ಹಾಗಾದ್ರೆ ಇದೆಲ್ಲದರ ಓವರಾಲ್ ಮೀನಿಂಗ್ ಏನು? ಈ ಎಲ್ಲ ಡೀಟೇಲ್ಡ್ ಮ್ಯಾಪಿಂಗಿಂದ ನಾವೇನ್ ತಿಳ್ಕೋಬೋದು?
ಈ ಗ್ರಂಥದ ವ್ಯಾಖ್ಯಾನದ ಪ್ರಕಾರ ನಾವು ಕಲಿಬೇಕಾದ ಮುಖ್ಯ ಪಾಠ ಏನು ಅಂದ್ರೆ, ಗಾಯತ್ರಿ ಮಂತ್ರ ನೋಡ್ಲಿಕ್ಕೆ ಇಪ್ಪತ್ನಾಲ್ಕು ಅಕ್ಷರದ ಒಂದು ಸಣ್ಣ ಮಂತ್ರ ಅನ್ಸುದ್ರೂ ಅದು ತನ್ನೊಳಗೆ ವಿಷ್ಣು ಸಹಸ್ರನಾಮದಲ್ಲಿ ವಿಸ್ತಾರವಾಗಿ ಹೇಳಿರುವ ಭಗವಂತನ ಸಾವಿರಾರು ಗುಣಗಳು, ರೂಪಗಳು, ಲೀಲೆಗಳು ಇದರ ಎಲ್ಲದರ ಸಾರವನ್ನ ಅಡಗಿಸ್ಕೊಂಡಿದೆ.
ಹೌದು.
ಸೊ ಗಾಯತ್ರಿ ಜಪಿಸುವಾಗ ಈ ಬ್ಯಾಕ್ಗ್ರೌಂಡನ್ನ ಮನ್ಸಲ್ಲಿಟ್ಟುಕೊಂಡು ಅದರ ಪದಗಳ ಅರ್ಥವನ್ನ ಸಹಸ್ರನಾಮದ ಹೆಸರುಗಳ ಜೊತೆ ಲಿಂಕ್ ಮಾಡಿ ಚಿಂತನೆ ಮಾಡೋದೇ ಅನುಸಂಧಾನ. ಈ ರೀತಿ ಡೀಪಾಗಿ ಥಿಂಕ್ ಮಾಡೋದು ನಮ್ಮ ಡೇಲಿ ಪಠಣಕ್ಕೆ ಒಂದು ಹೊಸ ಡೈಮೆನ್ಷನ್ ಕೊಡುತ್ತೆ, ಅದನ್ನ ಹೆಚ್ಚು ಮೀನಿಂಗ್ಫುಲ್ ಮಾಡುತ್ತೆ. ಮತ್ತೆ ಮುಖ್ಯವಾಗಿ ಈ ಇಡೀ ಥಾಟ್ ಪ್ರೋಸೆಸ್ ಸೂರ್ಯಮಂಡಲದ ಒಳಗಡೆ ಇರೋ ಆ ಸುಪ್ರೀಂ ಡಿವೈನ್ ಎನರ್ಜಿ ಮೇಲೆ ಫೋಕಸ್ ಆಗಿದೆ.
ಈ ಕನೆಕ್ಷನ್ ಅನ್ನ ಗ್ರಂಥ ನಾರಾಯಣ ಅನ್ನೋ ಕಾನ್ಸೆಪ್ಟ್ ಮೂಲಕ ಇನ್ನೂ ಸ್ಟ್ರಾಂಗ್ ಮಾಡುತ್ತೆ ಅಂತ ಅನ್ಸುತ್ತೆ. ಅದನ್ನ ಸ್ವಲ್ಪ ವಿವರಿಸಬಹುದಾ?
ಹೌದು, ಗ್ರಂಥ ವಿವರಿಸೋ ಹಾಗೆ ನಾರಾಯಣ ಅನ್ನೋ ಭಗವಂತನ ರೂಪ ಇದೆಯಲ್ಲ, ಅದು ಗಾಯತ್ರಿ ಮಂತ್ರದಿಂದ ಸ್ತುತಿಸಲ್ಪಡೋ ಸೂರ್ಯಮಂಡಲಾಂತರ್ಗತ ರೂಪವನ್ನು, ಹಾಗೇನೆ ವಿಷ್ಣು ಸಹಸ್ರನಾಮದಿಂದ ಸ್ತುತಿಸಲ್ಪಡೋ ಆ ಬೃಹತಿ ಸಹಸ್ರದ ಮೂಲಕ ಸೂಚಿತವಾಗೋ ಎಲ್ಲಾ ರೂಪಗಳನ್ನು ಒಳಗೊಂಡಿದೆ.
ಹ್ಮ್.
ನಾರ ಅಂದ್ರೆ ಜ್ಞಾನ, ಜೀವಿಗಳು, ನೀರು, ಹೀಗೆ ಬೇರೆ ಬೇರೆ ಅರ್ಥ ಇದೆ. ಇವೆಲ್ಲಕ್ಕೂ ಅಯನ ಅಂದ್ರೆ ಆಶ್ರಯ ಆಗಿರೋನೆ ನಾರಾಯಣ.
ಓ, ನಾರಾ ಪ್ಲಸ್ ಅಯನ, ಸರಿ.
ಹೌದು. ಗಾಯತ್ರಿ ಮತ್ತು ಸಹಸ್ರನಾಮ ಎರಡೂ ಈ ನಾರಾಯಣನನ್ನೇ ತಮ್ಮ ಸ್ತುತಿಯ ವಿಷಯವಾಗಿ, ಪ್ರತಿಪಾದ್ಯವಾಗಿ ಹೊಂದಿವೆ. ಮತ್ತೆ ಆ ನಾರಾಯಣನೇ ಈ ಎರಡೂ ಸ್ತೋತ್ರಗಳಿಂದ ಹೇಳಲ್ಪಟ್ಟ ರೂಪಗಳಿಗೆ ಆಶ್ರಯನು, ಅಯನನೂ ಆಗಿದ್ದಾನೆ. ಹೀಗೆ ನಾರಾಯಣ ತತ್ವ ಈ ಎರಡನ್ನೂ ಒಂದುಗೂಡಿಸುತ್ತೆ.
ಹಾಗೆಯೇ ಪ್ರಣವಾರೂಢತ ಅಂತ ಇನ್ನೊಂದು ಐಡಿಯಾ ಬಗ್ಗೆನೂ ಹೇಳಿದ್ರಿ ಮೊದಲು. ಅದರ ಇಂಪಾರ್ಟೆನ್ಸ್ ಏನು?
ಪ್ರಣವಾರೂಢತಾ ಅಂದ್ರೆ ಓಂಕಾರವನ್ನ ಏರಿ ಬರೋದು ಅಥವಾ ಓಂಕಾರದಿಂದ ಸೂಚಿತವಾಗೋದು. ಗ್ರಂಥದ ಪ್ರಕಾರ ವಿಷ್ಣು ಸಹಸ್ರನಾಮ ಹೇಳೋ ಭಗವಂತನ ರೂಪಗಳು ಮತ್ತೆ ಗಾಯತ್ರಿ ಮಂತ್ರ ಹೇಳೋ ರೂಪಗಳು ಇವೆರಡೂ ಮೂಲತಃ ಓಂಕಾರದಿಂದಲೇ, ಅಂದ್ರೆ ಪ್ರಣವದಿಂದಲೇ ಸೂಚಿತವಾಗಿ.
ಹ್ಮ್ ಓಂಕಾರದಿಂದ.
ಹೌದು, ಆ ಓಂಕಾರದ ಶಕ್ತಿಯಿಂದಲೇ ಸೂರ್ಯಮಂಡಲವನ್ನ ಪ್ರವೇಶಿಸ್ತವೆ ಅಥವಾ ಅಲ್ಲಿ ನೆಲೆಸಿವೆ. ಹೀಗಾಗಿ ಎರಡೂ ಸ್ತೋತ್ರಗಳ ಹಿಂದಿರೋ ಮೂಲ ಶಕ್ತಿ ಮತ್ತೆ ಅವುಗಳ ನೆಲೆ ಒಂದೇ, ಅದೇ ಓಂಕಾರ, ಅದೇ ಸೂರ್ಯಮಂಡಲ. ಇದು ಅವುಗಳ ನಡುವಿನ ಆ ಇಂಟರ್ನಲ್ ಯೂನಿಟಿಯನ್ನ ಇನ್ನೂ ಸ್ಪಷ್ಟ ಮಾಡುತ್ತೆ.
ಇದು ನಿಜಕ್ಕೂ ಒಂದು ಆ, ಬಹಳ ಗಹನವಾದ ಅನಾಲಿಸಿಸ್. ನಾವು ದಿನನಿತ್ಯ ಮಾಡೋ ಅಭ್ಯಾಸಗಳ ಬಗ್ಗೆ ನಾವು ಹೇಗೆ ಯೋಚನೆ ಮಾಡ್ತೀವಿ ಅನ್ನೋದರ ಮೇಲೇನೆ ಇದು ಪರಿಣಾಮ ಬೀರ್ಬೋದಲ್ವಾ?
ಖಂಡಿತವಾಗಿಯೂ. ಇದು ಒಂದು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ ನೋಡಿ. ನಾವು ಪ್ರತಿದಿನ ಹೇಳೋ ಮಂತ್ರಗಳು, ಸ್ತೋತ್ರಗಳು ಬರೀ ಶಬ್ದಗಳ ಗುಂಪಲ್ಲ. ಅವುಗಳ ಹಿಂದೆ ಇಂತಹ ಡೀಪ್ ಫಿಲಾಸಫಿಕಲ್ ಮೀನಿಂಗ್ಸ್, ಇಂಟರ್ಕನೆಕ್ಷನ್ಸ್ ಎಲ್ಲ ಅಡಗಿರಬಹುದು.
ಈ ಗ್ರಂಥ ಗಾಯತ್ರಿ ಮತ್ತು ಸಹಸ್ರನಾಮದ ಮಧ್ಯೆ ಅಂಥ ಒಂದು ಸಂಬಂಧವನ್ನ ಗುರುತಿಸಿ ವಿವರಿಸುತ್ತೆ. ಇದನ್ನ ತಿಳ್ಕೊಂಡಾಗ ನಮ್ಮ ಪಠಣ ಹೆಚ್ಚು ಕಾನ್ಷಿಯಸ್ ಆಗುತ್ತೆ, ಹೆಚ್ಚು ಆಳವಾದ ಅನುಭವ ಕೊಡೋಕೆ ಸಾಧ್ಯ ಆಗುತ್ತೆ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯನ್ನ ಸಾರಾಂಶ ಮಾಡೋದಾದ್ರೆ ಹೀಗೆ ಹೇಳ್ಬೋದಾ? ನಾವು ಸಾಮಾನ್ಯವಾಗಿ ಹೇಳೋ ಗಾಯತ್ರಿ ಮಂತ್ರ ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರ ಈ ಗ್ರಂಥದ ವಿಶ್ಲೇಷಣೆ ಪ್ರಕಾರ ಬರೀ ಸೂರ್ಯನ ಸ್ತುತಿಯಲ್ಲ, ಅದು ವಿಸ್ತಾರವಾದ ವಿಷ್ಣು ಸಹಸ್ರನಾಮದ ಜೊತೆ ವಿಶೇಷವಾಗಿ ಸೂರ್ಯಮಂಡಲದಲ್ಲಿರೋ ನಾರಾಯಣನ ಕಾನ್ಸೆಪ್ಟ್ ಮೂಲಕ ಒಂದು ಬಹಳ ಡೀಪಾದ ಇಂಟರ್ನಲ್ ಆದ ಸಂಬಂಧವನ್ನ ಹೊಂದಿದೆ.
ಹೌದು, ತುಂಬಾನೇ ಸರಿಯಾಗಿ ಹೇಳಿದ್ರಿ. ಗಾಯತ್ರಿ ಮಂತ್ರದ ಒಂದೊಂದು ಪದವೂ ಸಹ ಸಹಸ್ರನಾಮದಲ್ಲಿರೋ ಭಗವಂತನ ಸ್ಪೆಸಿಫಿಕ್ ಗುಣಗಳಿಗೆ, ಹೆಸರುಗಳಿಗೆ ಹೇಗೆ ಫಿಲಾಸಫಿಕಲಿ ಕನೆಕ್ಟ್ ಆಗಿದೆ ಅನ್ನೋದನ್ನ ಈ ಗ್ರಂಥ ತೋರ್ಸ್ಕೊಡುತ್ತೆ. ಇದು ಬರೀ ಒಂದು ಇಂಟೆಲೆಕ್ಚುಯಲ್ ಎಕ್ಸಸೈಸ್ ಅಲ್ಲ, ಬದಲಿಗೆ ಜಪ ಅಥವಾ ಪಠಣ ಮಾಡುವಾಗ ಡೀಪ್ ಆಗಿ ಥಿಂಕ್ ಮಾಡಕ್ಕೆ, ಅಂದ್ರೆ ಆ ಅನುಸಂಧಾನಕ್ಕೆ ಒಂದು ಸಿಸ್ಟಮ್ಯಾಟಿಕ್ ಆದ ದಾರಿಯನ್ನ ಕೊಡುತ್ತೆ.
ಈ ಒಂದು ಒಳನೋಟ ಇದೆಯಲ್ಲ, ಇದು ಗಾಯತ್ರಿ ಮಂತ್ರವನ್ನ ನಾವು ಅರ್ಥ ಮಾಡ್ಕೊಳ್ಳೋ, ಎಕ್ಸ್ಪೀರಿಯನ್ಸ್ ಮಾಡೋ ರೀತಿನೇ ಬದಲಾಯಿಸೋ ಕೆಪಾಸಿಟಿ ಹೊಂದಿದೆ ಅಂತ ಅನಿಸ್ತೆ. ಬರೀ ಪಠಣದಿಂದ ಚಿಂತನೆಗೆ ಕರ್ಕೊಂಡು ಹೋಗುತ್ತೆ. ನೋಡಿ, ಈ ಗ್ರಂಥ ಗಾಯತ್ರಿ ಮತ್ತು ವಿಷ್ಣು ಸಹಸ್ರನಾಮದ ನಡುವೆ ಇಂತಹ ಒಂದು ಡೀಟೇಲ್ಡ್, ಸೂಕ್ಷ್ಮವಾದ ನಕ್ಷೆಯನ್ನ ಹೆಣೆದಿದೆ. ಇದು ನಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ನಾವು ದಿನಾ ಹೇಳೋ ಬೇರೆ ಸ್ತೋತ್ರಗಳು, ಮಂತ್ರಗಳು ಅಥವಾ ನಾವು ಓದೋ ಧಾರ್ಮಿಕ ಗ್ರಂಥಗಳಲ್ಲಿ ಇನ್ನು ಯಾವ ತರಹದ ಹಿಡನ್ ಕನೆಕ್ಷನ್ಸ್, ಅರ್ಥದ ಲೇಯರ್ಸ್ ಎಲ್ಲ ಅಡಗಿರ್ಬೋದು. ನಾವು ಬರೀ ಸರ್ಫೇಸನ್ನ ದಾಟಿ ಆಳಕ್ಕೆ ಇಳಿಯೋಕ್ ರೆಡಿಯಾದ್ರೆ ಇನ್ನೆಂತಹ ವಂಡರ್ಫುಲ್ ಇನ್ಸೈಟ್ಸ್ ನಮಗೆ ಸಿಗ್ಬೋದು. ಬಹುಶಃ ನಮ್ಮ ಆಧ್ಯಾತ್ಮಿಕ ಪರಂಪರೆಯ ನಿಜವಾದ ಶ್ರೀಮಂತಿಕೆ ಇರೋದೇ ಇಂತಹ ಆಳವಾದ ಅನ್ವೇಷಣೆಗಳಲ್ಲೇನೋ. ಶ್ರೀಕೃಷ್ಣಾರ್ಪಣಮಸ್ತು.